ನಮಸ್ತೆ ಎಲ್ಲರಿಗೂ. ಇವತ್ತು ಸೋಮವಾರ ಮೇಲೆ ಬರಲೇ ಇಲ್ಲ ನಾನು. ಮಳೆನೂ ಬರ್ತಾಯಿತ್ತು ಬೆಳಗ್ಗೆಯಿಂದ ಬಿಟ್ಟು ಬಿಟ್ಟು, ಯಾರೂ ಮೇಲೆ ಹೋಗಲಿಲ್ಲ. ನಾವು ಸೋಮವಾರ ಭಾನುವಾರ ಅವನ್ನ ಅಷ್ಟು ಜೋಡಿಸ್ಬಿಟ್ಟು ಮಿಕ್ಕಿದ್ವಲ್ಲ ಎಲ್ಲೆಲ್ಲೋ ನೆಲದ ಮೇಲೆ ಇಟ್ಟಿದ್ದೀವಿ ಅಂತ ತೋರಿಸ್ತೀನಿ. ಯಾಕೆಂದರೆ ಇಟ್ಟಿಗೆಗಳು ಅಲ್ಲಿಗೆ ಖಾಲಿ ಆದ್ವಲ್ವ, ಆಮೇಲೆ ಅದ್ರ ಮೇಲೆ ಇಟ್ಟಿಗೆ ಮೇಲೆ ಏನು ಇಡೋಕ್ಕೂ ಇರಲಿಲ್ಲ. ಅವೆಲ್ಲ ಸ್ವಲ್ಪ ಅಲ್ಯೂಮಿನಿಯಂ ಶೀಟು ಕಟ್ ಮಾಡಿ ಇಟ್ಮೇಲೆ ಇಟ್ಟಿಗೆಗಳು ಬಂದ ಮೇಲೇ ಇನ್ನು ಕೆಳಗಡೆ ಇಟ್ಟಿರೋವೆಲ್ಲ ಮೇಲೆ ಇಟ್ಕೋಬೇಕು. ಅದಾದಮೇಲೆ ಸ್ವಲ್ಪ ಮಳೆ ನಿಂತರೆ ಸ್ವಲ್ಪ ಪಾಟ್ಗಳು ಕ್ಲೀನ್ ಮಾಡ್ಕೋಬೇಕು. ಇವತ್ತು ಮಂಗಳವಾರ ಬೆಳಗ್ಗೆ ಬಂದಿದ್ದೀನಿ, ಹೂವು ನೋಡ್ದಂಗೂ ಆಗುತ್ತೆ. ಆಮೇಲೆ ಸ್ವಲ್ಪ ಮಳೆ ಬಂದಿತ್ತಲ್ಲ, ಏನೇನಾಗಿದೆ ಅಂತ. ಯಾಕೆಂದರೆ ಒಂದಿನ ನಾವು ಗಾರ್ಡನಿಗೆ ಬಂದಿಲ್ಲ ಅಂದರೆ ಏನಾಗಿರುತ್ತೆ ಅಂತ ತಿರ್ಗಾ ಮಾರನೇ ದಿನ ಹೋಗಿ ನೋಡಬೇಕು. ಇಲ್ಲ ಅಂದರೆ ಏನಾಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನೋಡಿ ಆಲ್ಮಂಡ, ಅದು ಆನ್ಲೈನಿಂದ ತರಿಸಿದ್ದು ಯಾವುದು ಅಂತ ಗೊತ್ತಿಲ್ಲ. ಇದು ಮೊನ್ನೆ ಎಲ್ಲೋ ನಾನು ಅವತ್ತು ಪಾಟ್ಗಳು ಜೋಡಿಸ್ಕೊಂಡೆ ಅದನ್ನು ರಿಪೀಟ್ ಮಾಡ್ಕೊಂಬಿಟ್ಟೆ. ಖಾಲಿ ಇತ್ತಲ್ಲ ಅದರಲ್ಲೇ ಮಾಡ್ಕೊಂಬಿಟ್ಟಿದ್ದೀನಿ ಅದು. ಯಾಕೆಂದರೆ ಬೇರೆಲ್ಲ ಮೇಲಕ್ಕೆ ಇತ್ತು ಅದು ತಂದಾಗಿಂದನೂ, ಅದಕ್ಕೆ ಇನ್ನು ಸತ್ತು ಸಾಯೋದು ಬೇಡ ಗಿಡ ಅಂತೇಳ್ಬಿಟ್ಟು ಇಟ್ಟಿದ್ದೀನಿ. ಆಮೇಲೆ ಇದೆಲ್ಲ ಫಸ್ಟು ನೀವು ಜೋಡಿಸಿದ್ದು ನಾನು ದಾಸವಾಳ ಇಲ್ಲಿ ಮೊದಲು ಲೈನು ಸ್ಟಾರ್ಟಿಂಗ್ ಮಾಡಿದ್ದು ಇಲ್ಲಿಂದನೇ. ಇಲ್ಲಿಂದ ಮಲ್ಲಿಗೆ ಗಿಡ, ಮಲ್ಲಿಗೆ ಗಿಡ ಆದಮೇಲೆ ನಾನು ದಾಸವಾಳ ಜೋಡಿಸಿದ್ದೆ. ದಾಸವಾಳ ಕೂಡ ಕಾಲು ಭಾಗ ಮುಕ್ಕಾಲು ಭಾಗ ಬರೀ ಮಲ್ಲಿಗೆ ಗಿಡ, ಕಾಕಡ ಗಿಡ ಆ ಥರದ್ವೇ ಜೋಡಿಸಿರೋದು. ಯಾಕೆಂದರೆ ಇದು ಮುಂದೆ ಕಾಣಿಸ್ತಾ ಇದ್ದರೆ ಒಳ್ಳೆಯದು ಅಂತ. ಇದೇನೋ ಎಲೆ ಮುದ್ರಿತ್ತಲ್ವ, ಅದಕ್ಕೆ ನೋಡಿದೆ ಎಲೆ ಕೆಳಗೆ ಏನಾರು ಹುಳ ಇದೆಯಾ ಅಂತ, ಏನೂ ಇರಲಿಲ್ಲ. ಮಳೆ ನೀರಿಗೆ ಆ ಥರ ಆಗಿದೆ ಅನಿಸುತ್ತೆ. ಆಮೇಲೆ ಇಲ್ಲಿ ಇಟ್ಟಿರೋ ಗಿಡಗಳೆಲ್ಲ ಚೆನ್ನಾಗೇ ಇದ್ದಾವೆ. ಆಮೇಲೆ ಚಿಕ್ಕ ಚಿಕ್ಕ ಗಿಡ ಇವು, ಇನ್ನೂ ಮೊಗ್ಗು ಅವೆಲ್ಲ ಬಿಟ್ಟಿಲ್ಲ, ನೋಡಬೇಕು ಇನ್ಮೇಲೆ ಸ್ವಲ್ಪ ಈ ಕಡೆ ಬಂದಿರೋದ್ರಿಂದ ಮತ್ತೆ ಮೊಗ್ಗಾಗ್ಬೋದು. ಇದು ಸ್ವಲ್ಪ ಹಿಂದೆಯೇ ಇದೆ ನೋಡಿ, ಇಲ್ಲಿಂದ ಇಟ್ಟಿದ್ದೀನಿ ನಾನು. ಆ ಕಡೆ ಎಲ್ಲ ಮಲ್ಲಿಗೆ ಗಿಡ, ಕಾಕಡ ಗಿಡ, ಮಲ್ಲಿಗೆ ಗಿಡ. ಇನ್ನು ಮಿಕ್ಕಿದ್ವಲ್ಲ ಸಣ್ಣ ಸಣ್ಣ, ಹಿಂದೆ ಸ್ವಲ್ಪ ದೊಡ್ಡ ದಾಸವಾಳ, ಮುಂದೆ ಒಂಚೂರು ಚಿಕ್ಕ ಇಟ್ಟಿದ್ದೀವಿ. ಅವತ್ತು ಎಷ್ಟಾಗಿತ್ತೋ ಅಷ್ಟು ಇಟ್ಬಿಟ್ವಿ. ಅದಾದಮೇಲೆ ಮತ್ತೆ ನಾವು ಭಾನುವಾರ ಕೆಲಸ ಮಾಡೋಕ್ಕೆ ಬಂದಿರೋದು ಇವತ್ತು. ಅಲ್ಲ ಭಾನುವಾರ ಅಲ್ಲ, ಸರಿ, ಭಾನುವಾರ ಕೆಲಸ ಆದಮೇಲೆ ಮತ್ತೆ ನಾನು ಮಂಗಳವಾರ, ಸೋಮವಾರ ಒಂದಿನ ಪೂರ್ತಿ ಗಾರ್ಡನ್ಗೆ ಹೋಗಲೇ ಇಲ್ಲ. ಸೋಮವಾರ ಭಾನುವಾರನೇ ಹೂವು ಕಿತ್ತಿದ್ವಲ್ಲ, ಇವರೇ ಹೋಗಿ ಹೂವು ಕಿತ್ಕೊಂಬಂದರು, ಪೂಜೆ ಮಾಡಿದ್ದಾಯಿತು. ಆಮೇಲೆ ಈ ಮಲ್ಲಿಗೆ ಗಿಡ ನೋಡಿ ಬಿದ್ದೋಗಿದೆ ಮಂಗಳವಾರ. ಅದಕ್ಕೆ ನಾನು ಒಂದಿನ ಬಿಟ್ಟರೂ ಗಾರ್ಡನ್ಗೆ ಹೋಗೋದು ಇದಕ್ಕೇ. ಅದು ಸಣ್ಣ ದಾರ ಥರ ಕಟ್ಟಿದೆ, ಇರಲಿ ಸದ್ಯಕ್ಕೆ ಅಂತ. ಅದು ಗಾಳಿ ಜಾಸ್ತಿಯಾಗಿ ಏನೋ ಬಿದ್ದೋಗಿದೆ. ಇವತ್ತು ನಾನು ತೆಂಗಿನ ನಾರಿನ ಹಗ್ಗನೇ ಕಟ್ತೀನಿ, ಅವಕ್ಕೆಲ್ಲ ಕಟ್ಬಿಟ್ಟು. ಇಲ್ಲೊಂದು ಹಂಗಾಗಿದೆ, ಇಲ್ಲೊಂದು ಸ್ವಲ್ಪ ಕ್ರಾಸ್ ಆಗಿಬಿಟ್ಟಿದೆ. ಇಲ್ಲಿ ತೆಂಗಿನ ನಾರು ಹಗ್ಗ ಕಟ್ಟಿದ್ದೀನಿ, ಆದರೆ ಗಾಳಿಗೆ ಕ್ರಾಸ್ ಆಗಿಬಿಟ್ಟಿದೆ. ಅದನ್ನೆಲ್ಲ ಸರಿ ಮಾಡಬೇಕು. ಟೈಟಿಗೆ ಕಟ್ಟೋಕ್ಕೇನೂ ಇಲ್ಲ, ಅಲ್ಲಿ ಕಂಬಿ ಹಾಕಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಅದನ್ನು ನಾವಿನ್ನೂ ಏನೂ ಮಾಡೋಕ್ಕೋಗಿಲ್ಲ.
ಇಲ್ಲಿ ಕಾಕಡೆ ಗಿಡ ಮೊಗ್ಗು ಕಾಕಡ ಇತ್ತಲ್ಲ, ಅದೆಲ್ಲ ಕ್ಲೀನ್ ಆದಮೇಲೆ ಇದೊಂದು ಇಲ್ಲಿ ಬೇರೆ ಕಡೆ ಇತ್ತು, ಅದು ಮರ್ತೋಗುತ್ತೆ ಅಂತ ಮತ್ತೆ ಇಲ್ಲಿ ತಂದಿಟ್ಟಿದ್ದೀನಿ. ಇದನ್ನೊಂಚೂರು ಗಮನಿಸ್ಕೋಬೇಕು, ಎಲೆ ಎಲ್ಲ ಲೈಟ್ ಎಲ್ಲೋ ಆಗಿದೆ. ಇಷ್ಟು ದಿನ ಉಳಿದ ಕಾಟಕ್ಕೆ ಅದು ಗಿಡ ಚೇತರಿಸ್ಕೊಂಡಿರಲಿಲ್ಲ. ಇವಾಗ ಸ್ವಲ್ಪ ಐರನ್ನು ಕಮ್ಮಿಯಾಗಿದೆ ತಂದಿಟ್ಮೇಲೆ. ನೋಡಿ ಇಲ್ಲೆಲ್ಲ ಶೋ ಗಿಡ ಜಾಸ್ತಿ, ಶೋ ಗಿಡ ಇಲ್ಲಿ ಗೋಡೆ ಕಡೆ ಇಟ್ಟಿದ್ದೀನಿ ಹುಡುಕಿ ಹುಡುಕಿ. ಒಂದೊಂದು ಹೂವಿನ ಗಿಡನೂ ಇದ್ದಾವೆ, ಯಾಕೆಂದರೆ ಅಲ್ಲಿ ಜಾಗ ಇಲ್ದಾಗ ನೆಲದ ಮೇಲೆ ಇಲ್ಲಿ ಇಟ್ಟಿದ್ದೀವಿ ಇವು. ಆಮೇಲೆ ಡ್ರ್ಯಾಗನ್ ಫ್ರೂಟು ಎರಡು ಇನ್ನೂ ರಿಪಾಟ್ ಮಾಡಿಲ್ಲ, ಇಷ್ಟೊತ್ತಿಗೆ ಮಾಡಿದರೆ ಇವು ದೊಡ್ಡವಾಗಿರೋವು, ಅವನ್ನಲ್ಲಿ ಇಟ್ಟಿದ್ದೀನಿ. ಪಾಟ್ ಇಲ್ಲ ಇವಾಗ ರಿಪಾಟ್ ಮಾಡ್ಕೊಳ್ಳೋಕ್ಕೆ, ಮಾಡ್ಕೋಬೇಕು. ಅವು ಯೆಲ್ಲೋ ಕಲರು ಅಂತ ಹೇಳಿದ್ದಾರೆ. ಒಂದು ಇನ್ನೂ ಒಂದು ಬೇರೆ ಗಿಡನೇ ಮಹೇಶ್ ತಂದು ಕೊಟ್ಟಿದ್ದೆ. ಇನ್ನೂ ಒಂದು ಗಿಡ ದೊಡ್ಡದು ಇದು ಮಾಡಿದ್ದೆ, ಇನ್ನೂ ಒಂದೇನೋ ಚಿಕ್ಕದ್ರಲ್ಲಿ ಇಟ್ಟಿದ್ದೀನಿ ಅನಿಸುತ್ತೆ, ನೋಡಬೇಕು. ಅವ್ನು ಬಿಟ್ಬಿಟ್ಟು ಆ ಪಾಟ್ಗಳು ಇಡೋಕ್ಕೆ ಜಾಗ ಮಾಡ್ಕೋಬೇಕು, ಯಾಕೆಂದರೆ ಮೊದಲು ಮೇಲಿದ್ದಾವೆ, ಏನು ತೊಂದರೆ ಆಗಲ್ಲ ಮುಳ್ಳಿಂದ. ಇವು ಸ್ವಲ್ಪ ಈ ಕಡೆ ಬಿಡೋಣ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಯಾವ ಥರ ಇಡೋಕ್ಕಾಗುತ್ತೋ ಅಂತ. ನೋಡಿ ಇಲ್ಲೆಲ್ಲ ಗೋಡೆ ಪಕ್ಕ ಶೋ ಗಿಡನೇ ಇಟ್ಟಿದ್ದೀನಿ. ಸ್ವಲ್ಪ ಇಲ್ಲಿ ನೆರಳು ಬರುತ್ತೆ, ಅದು ಅಲ್ಲದೆ ಇಲ್ಲೇನು ಇಡಲ್ಲ, ಗೋಡೆ ಪಕ್ಕ ಯಾವೂ ಇಡಲ್ಲ ಈ ಸರಿ, ಯಾಕೆಂದರೆ ಹೆಗ್ಗಣ ಸೇರ್ಕೊಳ್ಳುತ್ತೆ, ಅದೆಲ್ಲ ಮಾಡುತ್ತೆ. ಆಮೇಲೆ ಸೇವಂತಿಗೆ ನೋಡಿ, ಇದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಇಲ್ಲಿ ಒಟ್ಟಿಗೆ ಇಟ್ಟಿದ್ದೀನಲ್ವ, ಹೂವು ಅರಳಿದಾವೆ, ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಕೆಳಗಡೆ ಕಾಣ್ತಾ ಇದೆಯಲ್ಲ ಅಲ್ಯೂಮಿನಿಯಂ ಸೀಟು, ಅದೇ ಥರದ್ದು ಜಾಸ್ತಿ ಇತ್ತಂತೆ ಆಫೀಸಲ್ಲಿ. ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕೊಟ್ಟಾದಮೇಲೆ ಇಟ್ಟಿಗೆ ಬಂದಮೇಲೆ ಮತ್ತೆ ಕೆಳಗಿರೋ ಗಿಡಗಳೆಲ್ಲ ನಾವು ಮೇಲೆ ಜೋಡಿಸ್ಕೋಬೇಕಾಗುತ್ತೆ. ಅದಾದಮೇಲೆ ತರಕಾರಿ ಗಿಡಗಳು ಪಾಟ್ಗಳು ಎಲ್ಲಿಡಬೇಕು ಅನ್ನೋದು ಸ್ವಲ್ಪ ಇದು ಮಾಡಬೇಕಾಗುತ್ತೆ. ಇವಾಗ ಸದ್ಯಕ್ಕೆ ಮುಕ್ಕಾಲು ಪಾಲು ಕೆಲಸ ಮುಗ್ದಂಗೆ ಜೋಡಿಸೋದು. ಇನ್ನೊಂದು ಚೂರು ಇದೆ, ಚೂರು ಅದು ನಿಂತೋಗಿರೋದು ಇದು ಇಟ್ಟಿಗೆಗೆ ಖಾಲಿಯಾಗಿರೋದಕ್ಕೆ, ಇಲ್ಲಾಂದರೆ ಅವತ್ತು ಅದನ್ನು ಆಗೋಗಿರೋದು ಜೋಡಿಸೋದು. ಇಲ್ಲ ಇಟ್ಟಿಗೆನೂ ಖಾಲಿ ಆಯಿತು, ಶೀಟ್ ದೊಡ್ಡ ದೊಡ್ಡದಿತ್ತು, ಇನ್ನೂ ಕಟ್ ಮಾಡಿರಲಿಲ್ಲ. ನೋಡಿ ಇದು ಪಿಂಕ್ದು ಇದು ಸೇವಂತಿಗೆ ಗಿಡ, ಅದು ಯಾವಾಗೋ ಕ್ಲೀನ್ ಮಾಡುವಾಗ ಒಂದು ಸಸಿ ಸಿಕ್ಕಿತ್ತು, ಹಾಗೆ ಗ್ಲಾಸಲ್ಲಿ ಅಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೆ, ಚೆನ್ನಾಗಿ ಚಿಗುರಿದೆ. ಇವಾಗ ನಾನು ಅದು ಪಾಟ್ ಖಾಲಿಯಾಗಿದೆ, ಅದರಲ್ಲಿ ಒಂದು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ತಗೊಂಡೋಗಿ ಅದೇ ಥರ ಗಿಡ ಅದೇ ಥರ ಪಾಟಲ್ಲಿ ಇಟ್ಬಿಟ್ಟೆ. ನೆಕ್ಸ್ಟು ಅದು ರೀಪಾಟ್ ಮಾಡ್ಕೋವಾಗ ಒಟ್ಟಿಗೆ ಸೇರಿಸಿ ಇಟ್ಕೊಂಡ್ರೆ ಆಯಿತು ಅಂತೇಳಿ. ಇಲ್ಲಿ ಸ್ವಲ್ಪ ನೋಡಿ ನೋಡಿನೇ ದೊಡ್ಡ ಬಿಳಿದೊಂದು ಕಡೆ, ಎಲ್ಲೋ ಒಂದು ಕಡೆ ಇಟ್ಟಿದ್ದೀವಿ. ಆಮೇಲೆ ಹೂವು ಬಿಡೋವರೆಗೂ ಗೊತ್ತಾಗಲ್ಲ ನೋಡಿ, ಸುತ್ತ ಸಸಿ ಬಂದಿರುತ್ತೆ. ಹಿಂಗೆ ಬಂದಾಗ ನಮಗೆ ಬೆಸ್ಟ್ ಆಟಕ್ಕಾಗುತ್ತೆ. ವರ್ಷಕ್ಕೊಂದ್ಸರಿ ರೀಪಾಟ್ ಮಾಡಿದಾಗ ಎಲ್ಲ ಸೇರಿಸಿ ಮಧ್ಯೆ ಇಟ್ಕೊಂಡಾಗ ಸುತ್ತ ಜಾಗ ಆಗುತ್ತೆ. ಇಲ್ಲೊಂದು ದಾಸವಾಳ, ಅದು 4 ತಿಂಗಳ ಮೇಲೆ ರಿಪಾಟ್ ಮಾಡಿದೆ ಅಂತೆಲ್ಲ ಅಂದು ಹೇಳಿದ್ನಲ್ಲ, ಇಲ್ಲೊಂದಿದೆ, ಇನ್ನೆರಡು ಆ ಕಡೆ ಎಲ್ಲರೂ ಇಟ್ಟಿರಬೇಕು. ದಾಸವಾಳ ಒಟ್ಟು ಈ ಕಡೆ ಇಡಬೇಕು ಅನ್ನೋದೊಂದೇ ಇದು. ಆಮೇಲೆ ಇದೇ ಗಿಡ ಇಲ್ಲೇ ಇಡಬೇಕು ಅಂತ ಇನ್ನೂ ನಾವು ಡಿಸೈಡ್ ಮಾಡಿಲ್ಲ. ಒಟ್ಟು ಸೇವ್ ಆಗಬೇಕು ಹೂವು, ಆ ಥರ ನೋಡ್ಕೊಂಡು ಜೋಡಿಸ್ಕೊಂಡಿದ್ದೀವಿ. ಆಮೇಲೆ ನಿಧಾನವಾಗಿ ಎಲ್ಲ ಕೆಲಸ ಆದಮೇಲೆ ನಾವು ಒಂದೇ ಥರ ಗಿಡ ಅಥವಾ ಹೂವು ಬಿಟ್ಟ ಮೇಲೆ ಚಿಕ್ಕ ಒಂದು ಕಡೆ, ದೊಡ್ಡ ಒಂದು ಕಡೆ, ಅಥವಾ ಚಿಕ್ಕದು ಮಧ್ಯೆ ಒಂದು, ದೊಡ್ಡ ಆ ಕಡೆ ಈ ಕಡೆ ಇಡೋದು, ಆ ಥರ ನೋಡ್ಕೊಂಡು ನೋಡ್ಕೊಂಡು ಯಾವ ಥರ ಚೆನ್ನಾಗಿ ಕಾಣುತ್ತೋ ಅಂತ ಇಡ್ತೀನಿ. ಎಲ್ಲೇವರೆಗೂ ಇತ್ತೋ ನೋಡಿದೆ, ಇಲ್ಲೊಂದು 3 ಗಿಡ ಇಡುತ್ತೆ, ಆದರೆ ಇಟ್ಟಿಗೆ ಖಾಲಿ ಆಗಲಿ ಆಗೋಗಿತ್ತಲ್ವ. ದಾಸವಾಳ ಇನ್ನೊಂದು ಚೂರು ಒಂದು 3-4 ಗಿಡ ನೆಲದ ಮೇಲೆ ಇಟ್ಟಿದ್ದೀನಿ.
ಅದು ಸಿಮೆಂಟ್ ಪಾಟ್ಗಳು, ಸಿಮೆಂಟ್ ಪಾಟು ಒಂದು ಬಕೆಟ್ ಇದೆ. ಅದರಿಂದ ಅದಕ್ಕೆ ಸ್ವಲ್ಪ ಹೆವಿ ಇಡೋದೇ ಇರಬೇಕು ಇಟ್ಟಿಗೆ ಮೇಲೆ ಹೆವಿ, ಇಲ್ಲಾಂದರೆ ಈ ಥರ ಇಂಡಾಲಿಯಂ ಪಾಟ್ ಒಂದು ಶೀಟ್ ಇಡೋಕ್ಕಾಗಲ್ಲ, 2-3 ಇಟ್ಬಿಟ್ಟು ಇಡಬೇಕು, ಭಾರ ತಡಿಬೇಕಲ್ವ. ಅದರಿಂದ ಅದಕ್ಕೆ ಅಲ್ಲಿಗೆ ಬಿಟ್ಟಿದ್ದೀನಿ. ಇವು ದೊಡ್ಡ ಗಿಡ ಅಂತ ಮಧ್ಯದಲ್ಲಿ ಒಂಚೂರು ಜಾಗ ಬಿಟ್ಟಿದ್ದೀನಿ, ಅಲ್ಲಿ ಒಂಚೂರು ಯಾವ್ದಾದ್ರು ಚಿಕ್ಕ ಪಾಟ್ ಇಟ್ಕೋಬೋದು. ಇವಾಗ ಸದ್ಯಕ್ಕೆ ಅವತ್ತು 2:30 ತನಕ ಆಯ್ತಲ್ಲ ನೋಡಿ. ಇವತ್ತು ಬಂದೆ ನೋಡಿದ್ರೆ ಇಲ್ಲಿ ಸಿಮೆಂಟ್ ಪಾಟ್ ಇಟ್ಟಿದ್ವಿ ಒಂದು ಇಟ್ಟಿಗೆ ಮೇಲೆ, ಅದನ್ನು ಬೀಳಿಸಿದೆ ಆಪಿ ಕೆಲಸ ಇದು. ಇವಾಗ ಆ ಗಿಡ ನನ್ನ ಮಗನೇ ತೆಗೆದು ಒಂದು ಬಾಣಲೆ ಇತ್ತಂತೆ, ಬಾಣಲೆಯಲ್ಲಿ ಇಟ್ಬಿಟ್ಟಿದ್ದಾನೆ, ಸಿಮೆಂಟ್ ಪಾಟ್ ಎತ್ತಾಕಿದ್ದಾನೆ. ಇವಾಗ ಅದನ್ನು ಒಂಚೂರು ರೀಪಾಟ್ ಮಾಡ್ಕೊಳ್ಳೇಬೇಕು, ಮಣ್ಣು ಒಣಗ್ದಂಗೆ ಆಗಿದೆ ಆಗಲೇ ಅದು. ಆ ಥರ ಗಾಳಿಗೆ ಫುಲ್ಲು ಬೇರು ಸಮೇತ ಈಚೆ ಇಟ್ಬಿಟ್ರೆ ಮಣ್ಣು ಬೇಗನೆ ಒಣಗಿಬಿಡುತ್ತೆ ನೋಡಿ. ಈ ಥರ ಬಾಣಲೆ ಸಿಮೆಂಟ್ ಮಾಡೋ ಬಾಣಲೆ ಇರುತ್ತಲ್ಲ, ಅದರಲ್ಲಿ ಇಟ್ಬಿಟ್ಟವನೆ. ಇವಾಗ ನಾನು ಅದನ್ನೆಲ್ಲ ತೆಗೆದು ರಿಪಾಟ್ ಮಾಡ್ಕೊತೀನಿ. ಫಸ್ಟು ಒಂದು ರೌಂಡು ಗಾರ್ಡನ್ ಅಪ್ಡೇಟ್ ನೋಡಿ, ಆಮೇಲೆ ಅದನ್ನು ಆ ಕೆಲಸನೂ ಮಾಡ್ತೀನಿ. ಇಲ್ಲಿ ಇದು ಹಂಗೆ ಎಲೆನೂ ಸೋಮವಾರ ಬಂದಿಲ್ಲಲ್ವ, ಹಣ್ಣಲ್ಲೇ ಎಲ್ಲ ಹೋಗಿ ಉದುರಿ ಉದುರಿ ಸ್ವಲ್ಪ ಕಸನೂ ಇದೆ, ಅದನ್ನು ಗುಡಿಸ್ಕೋಬೇಕು. ಈ ಥರ ಒಂದಿನ ಎಲೆಗಳು ತೆಗೆದಿಲ್ಲ ಅಂದರೆ ಅದು ತಿರ್ಗಾ ಮಾರನೇ ದಿನ ಗಾಳಿಗೆ ಉದುರ್ಬಿಟ್ಟು ಎಲ್ಲ ಮಳೆ ನೀರಿಗೆ ಹರಿದು ಮೋರಿ ಕಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೆ ಡೈಲಿ ನಾವು ಗುಡಿಸ್ಕೊಳ್ಳೋದು ಈ ಥರ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವಾಗೆಲ್ಲ ನೋಡ್ಕೊಂಡು ಬರ್ತಾಯಿದ್ದೀನಿ. ದಾಸವಾಳ ಇವತ್ತೂ ಸುಮಾರಾಗಿದ್ದಾವೆ, ಹೈಬ್ರಿಡ್ ಯಾವೂ ಇಲ್ಲ, ಎಲ್ಲ ನಾಟಿವೇ ಅರಳಿದ್ದಾವೆ. ಪೂಜೆಗಾಗುತ್ತೆ ನನ್ನ ಅಂತೇಳ್ಬಿಟ್ಟು ಮಂಗಳವಾರ, ಇವತ್ತು ಮಂಗಳವಾರನೂ ಡೈಲಿ ಪೂಜೆ ಮಾಡ್ತೀವಿ. ಸೋಮವಾರ ಶುಕ್ರವಾರ ಚೆನ್ನಾಗಿ ತೊಳೆದ್ಬಿಟ್ಟು ಪೂಜೆ ಮಾಡೋದಷ್ಟೇ. ಮಿಕ್ಕಿದ ದಿನ ಹೂವು ಎಲ್ಲ ತೆಗೆದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು, ದೀಪನೂ ಅಷ್ಟೇ 2 ದಿನ ಇದು ಶುಕ್ರವಾರ ಸೋಮವಾರ ಬೇರೆ ದೀಪ 2 ಥರ ಇಟ್ಕೊಂಡಿದ್ದೀನಿ, ತೊಳೆದಿರೋ ಬಿಡ್ತೀನಿ ಅವತ್ತು. ನೋಡಿ ಇದೊಂದು ಹೂವು ಬಿಟ್ಟಿದೆ ಇವತ್ತು. ಇನ್ನೊಂದು ಗಿಡ ಇದೆ ನೋಡಿ, ಅಲ್ಲಿದೆ ಆ ಸೈಡ್, ಅಲ್ಲೂ ಒಂದು ಹೂವು ಬಿಟ್ಟಿದೆ, 2 ಗಿಡ ಇದೆ ಇದು. ಅದು ಅಲ್ಲದೆ ಇನ್ನೊಂದು ಚಿಕ್ಕದು ಕಟಿಂಗ್ ಇಟ್ಟಿದ್ದು ಪಾಟಲ್ಲಿ ಅದು ಇದೆ, ಯಾರಿಗಾರು ಇಲ್ದವ್ರಿಗೆ ಕೊಟ್ಟರಾಯ್ತು ಅಂತ. ನಮ್ಮ ಚಿಕ್ಕ ತಂಗಿ ಮನೇಲಿ ಇಲ್ಲ ಅದು. ಅಕಸ್ಮಾತ್ ಅವಳು ಬಂದರೋ ಅಥವಾ ನಾವು ಹೋದರೆ ತಗೊಂಡೋಗಿ ಕೊಡ್ಬೋದು. ಯಾಕೆಂದರೆ ಇವಾಗ 2 ಗಿಡ ಇದೆ, ಮೂರನೇ ಗಿಡ ಏನೋ ವೇಸ್ಟ್ ಇಟ್ಟರೆ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ಕಟಿಂಗ್ ಮಾಡಿದಾಗ ಇಟ್ಬಿಟ್ಟಿರ್ತೀವಲ್ಲ, ಚಿಗುರಿ ಇರ್ತವೆ, ಅವು ಚಿಗುರಿ ಹೂವು ಬಿಟ್ಟಾಗಲೇ ನಮಗೆ ಈ ಗಿಡ ಐತಲ್ಲ ಅಂತ ಗೊತ್ತಾಗೋದು. ಇಲ್ಲದೆ ಇರೋದು ಇಟ್ಕೋಬೋದು, ಇಲ್ದ ಜಾಸ್ತಿ ಇರೋದನ್ನು ಬೇರೆಯವ್ರಿಗೆ ಕೊಡ್ಬೋದು. ಆಮೇಲೆ ಇಲ್ಲಿ ಗುಲಾಬಿ ಗಿಡ ಎಲ್ಲ ಪ್ರೂನ್ ಮಾಡಿ ಮತ್ತೆ ಈ ಸೈಡ್ ತಂದಿಟ್ವಲ್ವ, ಭಾನುವಾರನೇ ಇದೆಲ್ಲ ಮಾಡಿದ್ದು. ಗಿಡಗಳೆಲ್ಲ ಚೆನ್ನಾಗಿ ಚಿಗುರಿದ್ದಾವೆ. ಅವತ್ತು ಬೀಟ್ರೋಟ್ ಕೊಟ್ಟಿದ್ನಲ್ವ, ಅದಕ್ಕೆ ಆ ಗಿಡಗಳು ಇನ್ನೂ ಚೆನ್ನಾಗಿ ಚಿಗುರಿದಾವೆ ನೋಡಿ, ಕೆಂಪು ಚಿಗುರೆಲ್ಲ ಬಂದು ಏನು ಬೆಸ್ಟ್ ಅಟ್ಯಾಕಿಲ್ಲ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಗುಲಾಬಿ ಗಿಡದಲ್ಲಿ ಏನಾದ್ರು ಬೆಸ್ಟ್ ಜಾಸ್ತಿ ಆದರೆ ಎಲೆ ಎಲ್ಲ ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ಮಣ್ಣು ಲೂಸ್ ಮಾಡ್ತೀವಿ. ಏನಾದ್ರು ಕೊಡೋಂಗಿದ್ರೆ ಎಪ್ಸಮ್ ಸಾಲ್ಟು ಅಥವಾ ಟೀ ಪುಡಿ. ನೀವು ಮೊಟ್ಟೆ ತಿನ್ನೋರು, ನಾನ್ ವೆಜ್ ತಿನ್ನೋರಾದರೆ ಮೊಟ್ಟೆ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ಇರುತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಪುಡಿ ಮಾಡಿಟ್ಕೊಂಡು ಅದನ್ನು ಒಂದು ಸ್ಪೂನ್ ಪುಡಿ ಹಾಕ್ಕೋಬೋದು. ಈ ಥರ ಮಾಡ್ಕೋಬೋದು. ನಾವು ನಾನ್ ವೆಜ್ ತಿನ್ನಲ್ಲಲ್ವ, ನಾವು ಮೊಟ್ಟೆದೇನೂ ಇರಲ್ಲ. ಟೀ ಪುಡಿ ಇರುತ್ತೆ, ಟೀ ಪುಡಿ ತೊಳೆದು ತೊಳೆದು ಒಂದು ಬಾಟ್ಲಿಗೆ ಹಾಕಿರ್ತೀನಿ. ಅದು ಹಾಕೋದು ವಿಡಿಯೋ ಮಾಡಿಲ್ಲ, ಯಾವಾಗಾರು ಹಾಕೋವಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಹಾಕ್ತೀನಿ ಅಂತ. ಇಲ್ಲಿ ನಾನು ಬೇರೆ ಬೇರೆ ಗಿಡಗಳು, ಆ ಸಾಲಲ್ಲಿ ಇದ್ದ ಗಿಡನೇ ಅಂತೇನಿಲ್ಲ, ಏನಂದರೆ ಎಲ್ಲ ಮೇಲಿಡೋದು ಆ ಥರ. ಇದು ಗಂಟೆ ಹೂವು ಥರನೇ ಇದೆ. ನಾನು ಯಾವಾಗ ಇಟ್ಟಿದ್ದೀನೋ ಕಟಿಂಗ್ ಅದು ನೆನಪು ಇಲ್ಲ. ಅದು ಚಿಗುರಿದೆ, ಎಲೆ ನೋಡಿದರೆ ಅದೇ ಥರ ಬರುತ್ತೆ ಇದೇ. ಆಮೇಲೆ ಕಿತ್ತಿದ್ರೆ ಹಾಲು ಬರುತ್ತೆ. ಆಮೇಲೆ ಇಲ್ಲಿ ನೋಡಿ ದವನ ಎರಡು ಕಡೆ ತಂದಿಟ್ಟಿದ್ರು, ಎರಡೆರಡು ಗಿಡ ಇರೋವಲ್ಲ ಒಂದೇ ಕಡೆ ತಂದಿಟ್ಟಿದ್ದೀನಿ, ಅಲ್ಲೊಂದು ಇಲ್ಲಿಂದ ಇರೋವಲ್ಲ ಒಂದು ಕಡೆ ತಂದಿಟ್ಟಿದ್ದೀನಿ. ಅದು ಮೆಣಸಿನ ಗಿಡ ಇದೆ, ಆ ಪಾಟ್ ಖಾಲಿ ಮಾಡ್ಕೋಬೇಕು, ಬೇರೆ ಏನಾದ್ರು ಗಿಡ ಹಾಕ್ಕೋಬೇಕು. ಮೆಣಸಿನ್ಕಾಯಿ ತುಂಬ ಹುಳ ಬರ್ತಾಯಿದೆ, ಅವು ಅವೆಷ್ಟಕ್ಕವೇ ಬಂದಿದ್ವು ಅಂತಲೇ ಹಂಗೆ ಬಿಟ್ಟಿದ್ದೆ ಇಷ್ಟು ದಿನ. ಇವಾಗ ಅವು ತೆಗಿಬೇಕು ನೋಡಿ. ಇವು ಸಿಮೆಂಟ್ ಪಾಟ್ ಇವನ್ನು ಇವೆಲ್ಲ ಕೆಳಗಿಟ್ಟಿದ್ದೀನಿ. ಇಲ್ಲಿ ಶಂಖಪುಷ್ಪ ಎಲ್ಲ ಒಟ್ಟಿಗೆ ತಂದು ಇಲ್ಲಿ ಇಟ್ಕೊಂಡಿದ್ದೀವಿ. ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಎಲ್ಲ ಗಿಡಗಳು ಸೇರಿಸಿ ಒಂದು ದೊಡ್ಡದು ಹಾಕ್ಬಿಡೋಣ, 4-5 ಪಾಟ್ ಬೇಡ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಮುಂದೆ ಹೆಂಗೆ ಹೆಂಗೆ ಆಗುತ್ತೋ ನೋಡಿಬಿಟ್ಟು ಆ ಥರ ಮಾಡೋಂಗಿದ್ರೆ ಅದನ್ನು ವಿಡಿಯೋ ಮಾಡ್ತೀನಿ. ಇಲ್ಲಿ ಶಂಖಪುಷ್ಪ ಹುಳ ಬಂದಿದ್ದು ಪೂರ್ತಿ ತೆಗೆದ್ಬಿಟ್ಟಿದ್ದೀನಿ. ಇಲ್ಲಿ ಟಿಕೋಮ ಮೂರೂ ಚೆನ್ನಾಗಿದ್ದಾವೆ, ಒಂದು ಮಾತ್ರ ಹೂವು ಇದ್ದಾವೆ, ಎಲ್ಲ ಎರಡು ಹೂವು ಇದ್ದಾವೆ, ಎಲ್ಲೋ ಪರ್ಪಲ್ಲು, ಇನ್ನೂ ಒಂದು ಕೇಸರಿ ಕಲರು ಇವಾಗ ಚಿಗುರ್ತಾ ಇದೆ, ಹೂವು ಕಮ್ಮಿ ಆಗಿದೆ ಅದರಲ್ಲಿ, ಚಿಕ್ಕ ಗಿಡ. ಇಲ್ಲಿ ಈ ಥರ ಹೂವಿನ ಗಿಡ ಅವು ಇವು ನೋಡ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀವಿ. ಇವನ್ನಂತೂ ಮುಟ್ಟೇ ಇಲ್ಲ, ಅವಾಗಿಟ್ಟಿದ್ವು ಹಂಗೆ ಇದ್ದಾವೆ ಇವು. ಇವನ್ನೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಇಲ್ಲಿಂದ ಇನ್ನೊಂದು ಸಾಲು ಮಾಡ್ತೀವಲ್ಲ, ಆವಾಗ ಇದು ಕಂಪ್ಲೀಟ್ ಆಗುತ್ತೆ. ಇಲ್ಲೊಂದು ದಾಸವಾಳದ ಕಟಿಂಗ್ ಸೇರಿದೆ, ಅದನ್ನು ತಗೊಂಡೋಗಿ ನಾನು ಯಾವ್ದಾದ್ರು ದಾಸವಾಳದ ಗಿಡದಲ್ಲಿ ಪಾಟಲ್ಲಿ ಖಾಲಿ ಇರೋ ಜಾಗದಲ್ಲೇ ಇಡ್ತೀನಿ ಅದನ್ನು. ಆ ಥರ ನೋಡ್ಕೊಂಡು ನೋಡ್ಕೊಂಡು ನಾವು ಓಡಾಡೋವಾಗ ಆ ಥರ ಒಂದು ಗಿಡ ಸಿಕ್ಕಾಗ ತಗೊಂಡೋಗಿ ತಕ್ಷಣ ಅಲ್ಲೇ ಇಟ್ಬಿಡ್ತೀನಿ, ಆವಾಗ ಮಿಸ್ ಆಗಲ್ಲ ನಮಗೆ. ಆಮೇಲೆ ಜಾಗ ಉಳಿದ್ರೆ ಚಿಕ್ಕ ಕಟಿಂಗ್ ಇಟ್ಟಿರೋವೆಲ್ಲ ಒಂದು ಲೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಟೈಲ್ಸು ಅವು ಎಲ್ಲ ಸಿಗುತ್ತೆ. ಇಟ್ಟಿಗೆ ಇದ್ದಾಗ ತುಂಡು ಇಟ್ಟಿಗೆ ಯಾವ್ದಾದ್ರು ಅರ್ಧ ಇಟ್ಟಿಗೆ ಅಂಥವು ಸಿಕ್ಕಾಗ ಆ ಥರ ಚಿಕ್ಕ ಚಿಕ್ಕ ಟೈಲ್ಸ್ ಇಟ್ಟು ಚಿಕ್ಕ ಪಾಟ್ಗಳು ಇಡ್ಬೋದು. ಆಮೇಲೆ ಇಲ್ಲೊಂಚೂರು ಜಾಗ ಖಾಲಿ ಇದೆ. ಆಮೇಲೆ ಇಲ್ಲೂ ಅಷ್ಟೇ ಮರ, ಅದು ಮರ ತುಂಬ ದಿನ ಇರಲ್ಲ ಅಂದ್ಕೊಂಡು ಅದ್ರ ಮೇಲೆ ಒಂದು ಇಂಡಾಲಿಯಂ ಶೀಟ್ ಕಟ್ ಮಾಡೋವಾಗ ಅಷ್ಟೇ ಅಗಲ ಕಟ್ ಮಾಡಿಸಿ ಅದ್ರ ಮೇಲೆ ಹಾಕೋಣ ಅಂದ್ಕೊಂಡಿದ್ದೀವಿ. ಹಾಕೋವಾಗ ಮತ್ತೆ ಆ ದೊಡ್ಡ ಗಿಡಗಳೆಲ್ಲ ಇಳಿಸ್ಬಿಟ್ಟು ಇಂಡಾಲಿಯಂ ಶೀಟ್ ಹಾಕಿ ಮತ್ತೆ ಹಾಕಬೇಕು. ಇಲ್ಲಿ ಗಲಾಟೆ ಹೂವಿಂದು ಇದರಲ್ಲಿ ಅರಳಿಕಾಯಿ ಗಿಡದಾಗಿದೆ, ಬಗ್ಬಿಟ್ಟಿದೆ ಮಳೆ ಗಾಳಿಗೆ. ಆಮೇಲೆ ಮಾವಿನಕಾಯಿದು ಗಿಡ ಅಲ್ಲೇ ಇದೆ ನೋಡಿ. ಇದು ಇದೇನಪ್ಪ ಇದು ಆಲೂಗೆಡ್ಡೆ ಇಟ್ಟಿದ್ದೆ, ಅದು ಚಿಗುರ್ತಿತ್ತೋ ಏನೋ, ಅದು ಕೆಲಸದವರು ತರೋವಾಗ ಒಂದು ಗ್ರೋ ಬ್ಯಾಗ್ ಅದ್ರ ಮೇಲೆ ಹಾಕ್ಬಿಟ್ಟು ಆ ಪಾಟ್ ಸಮೇತ ಎತ್ಕೊಂಬಂದಿದ್ದಾರೆ. ಇಲ್ಲಿ ಬಂದಮೇಲೆ ಅದು ಒಂದೇ ಒಂದು ಗಿಡ ಜರ್ಮಿನೇಟ್ ಆಯಿತು. ನೋಡಿಸ್ತೀನಿ ನೆಕ್ಸ್ಟ್ ಯಾವಾಗನ. ಇಲ್ಲೊಂದು ದಾಸವಾಳ ಮಧ್ಯದಲ್ಲಿ ಸೇರ್ಕೊಂಡಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ತೆಗೆದು ಇಡಿಸ್ತಾ ಇದ್ದೀನಿ ಇವತ್ತು. ಭಾನುವಾರ ಅದು ತಕ್ಷಣ ನೆನಪಾಗಲಿಲ್ಲ. ಕೆಲಸ ಮಾಡ್ತಾ ಮಾಡ್ತಾ ನಾವು ಒಂದೊಂದು ಬೆಳಗ್ಗೆ ಬಂದು ನೋಡಿ ಅಂದ್ಕೊಂಡಿರ್ತೀವಿ, ಆಮೇಲೆ ಮಾಡ್ತಾ ಮಾಡ್ತಾ ಮರ್ತೋಗಿರ್ತೀವಲ್ಲ.
ಇವತ್ತು ಮಂಗಳವಾರ ನೋಡಿಬಿಟ್ಟು ಈ ಗಿಡ ಇಲ್ಲೇ ಇದೆಯಲ್ಲ ಅಂತೇಳ್ಬಿಟ್ಟು ಮತ್ತೆ ತೆಗೆಸಿ ಆ ಕಡೆ ಇಟ್ಟೆ, ಇಡಿಸ್ಬಿಟ್ಟು ಆಮೇಲೆ ಹಂಗೆ ನೋಡ್ಕೊಂಡು ಬಂದೆ. ಇಲ್ಲಿ ಎರಡು ಇವು ನೋಡಿ, ಬಿಳಿ ದಾಸವಾಳ ಅವೆಲ್ಲ ಕೆಳಗಡೆ ಇದ್ದಾವೆ. ಇವನ್ನೆಲ್ಲ ಒಂಚೂರು ಒಂದೇ ಹೂವಿನ ಥರ, ಆಮೇಲೆ ಇದೇನು ಸುಗಂಧರಾಜ ಹೂವಿನವೆಲ್ಲ ಒಂಥರ. ಇದು ಮಾವಿನಕಾಯಿ ಶುಂಠಿ ಅಂತಾರಲ್ಲ ಅದು ಆವಾಗ ನಮ್ಮ ಫ್ರೆಂಡ್ ತಂದು ಕೊಟ್ಟಾಗ ಹಾಕಿದ್ದು, ಅದು ನಾನು ಯೂಸು ಮಾಡಲಿಲ್ಲ, ಅದರಲ್ಲೇ ಇತ್ತೆ. ಇವಾಗ ಮತ್ತೆ ಹೊಸ್ದಾಗಿ ಚಿಗುರಿದೆ ಅದು. ಆಮೇಲೆ ಬ್ರಹ್ಮಕಮಲ ಮೂರಿತ್ತಲ್ಲ, ಬ್ರಹ್ಮಕಮಲ ಮೂರು ಒಂದು ಕಡೆ ತಂದಿಟ್ಟಿದ್ವಿ. ಇಲ್ಲಿ ಒಂಚೂರು ನೋಡಿ ನೋಡಿ ಎಲ್ಲ ಕ್ಲೀನ್ ಆದಮೇಲೆ ಪಾಟ್ಗಳು ಚೇಂಜ್ ಮಾಡ್ತೀವಿ ಅಷ್ಟೇ. ಇಲ್ಲ ಸಾಲೇನು ಚೇಂಜ್ ಆಗೋಲ್ಲ, ಅದೇ ಸಾಲು ಹಂಗೆ ಕಂಟಿನ್ಯೂ ಇರುತ್ತೆ. ಓಡಾಡೋಕ್ಕೆ ಜಾಗ ಬಿಟ್ಕೊಂಡಿರ್ತೀವಲ್ವ, ಆ ಸೈಡು ಓಡಾಡ್ಬೋದು, ಈ ಸೈಡು ಹೋಗಿ ಕ್ಲೀನ್ ಮಾಡುವಾಗ ಆ ಕಡೆ ಪಾಟು ಕ್ಲೀನ್ ಮಾಡ್ಬೋದು, ಈ ಕಡೆ ಕುಂತು ಈ ಕಡೆ ಪಾಟು ಕ್ಲೀನ್ ಮಾಡ್ಬೋದು. ಆಮೇಲೆ ಎರಡು ಹುಣ್ಸೆ ಗಿಡ, ಆಮೇಲೆ ಬೆಟ್ಟದ ನೆಲ್ಲಿ ಗಿಡ ಮಾತ್ರ 10-10 ಲೀಟ್ರ್ ಬಕೆಟಲ್ಲಿದ್ದಾವೆ. ಅವು ಒಂಚೂರು ದೊಡ್ಡ ಪಾಟು ಅಥವಾ 20 ಲೀಟ್ರ್ ಬಕೆಟಲ್ಲೋ ರಿಪೋರ್ಟ್ ಮಾಡ್ಕೋಬೇಕು. ಹಿಂಗೆ ಒಂದೊಂದೇ ಕೆಲಸ ಇರುತ್ತೆ. ಆಮೇಲೆ ಗಾರ್ಡನಲ್ಲಿ ಇವತ್ತು ಕೆಲಸ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಇವತ್ತೇನು ಕೆಲಸ ಅಂತ ಇಲ್ಲ ಅಂತ ಹೋದಾಗ ಬೇರೆ ನಮಗೇನೋ ಒಂದು ಕಾದಿರುತ್ತೆ. ಇಲ್ಲ ಹಂಗೆ ನೋಡ್ಕೊಂಬಂದೆ. ಅಂಜೂರ ಹಣ್ಣಿನ ಗಿಡದಲ್ಲಿ ಒಂಚೂರು ಎಲೆ ಮುದುರ್ದಂಗಿತ್ತು, ಗಮನಿಸ್ತಾ ಇದ್ದೆ ಹುಳ ಏನಿದೆಯಾ ಅಂತ. ನೋಡಿ ಅಲ್ಲಿ ಮೇಲ್ಗಡೆ ಹಂಗಾಗಿದೆಯಲ್ಲ, ಎಲೆ ಶೇಪ್ ಒಂಚೂರು ಚೇಂಜ್ ಆದಾಗಲೂ ನಾವು ತಕ್ಷಣ ಗಮನಿಸ್ಕೊಂಬಿಟ್ರೆ ಬೆಸ್ಟ್ ಅಟ್ಯಾಕ್ ಆಗೋದು ತುಂಬ ಕಮ್ಮಿ ಆಗುತ್ತೆ, 100% ಕಮ್ಮಿ ಆಗ್ಬಿಡುತ್ತೆ. ಡೈಲಿ ನೋಡ್ಕೊಂಡು ಹೋಗ್ಬೇಕು ಗಿಡಗಳು. ಆಮೇಲೆ ಹಂಗೆ ನೋಡಿದ್ದಕ್ಕೆ ಇವತ್ತು ಎರಡು ಹಣ್ಣು ಹಣ್ಣಾಗಿದ್ವು ಎರಡು ಗಿಡದಲ್ಲಿ, ತುಂಬ ದೊಡ್ಡದಾಗಿ ಆಗಿದ್ದಾವೆ ಇದು. ಈ ಸರಿ ಕಾಯಿ ಬಿಟ್ಮೇಲೆ ಇದು ಫಸ್ಟ್ ಹಣ್ಣು ಈ ಗಿಡದಲ್ಲಿ. ತುಂಬ ದಿನ ಆಗಿತ್ತಲ್ವ ಹಣ್ಣು ಬಿಟ್ಟು ಇವಾಗ. ಆಮೇಲೆ ಇನ್ನೊಂದಿದೆ ಆ ಕಡೆ ಸೈಡಲ್ಲಿ ಕಟಿಂಗಿಂದ ಬಂದಿರೋದು, ಅದಂತೂ ಇನ್ನೂ ದೊಡ್ಡದಿದೆ. ಎರಡು ಹಣ್ಣು ಸೇರಿಸಿ ಒಂದಾದಂಗಿದೆ. ಅದಕ್ಕೆ ಅದು ಕೀಳೋಕ್ಕಾಗಿಲ್ಲ, ಅದಕ್ಕೆ ಈ ಕೈಯಾಗಿರೋ ಹಣ್ಣು ಪಾಟಲ್ಲಿ ಕೆಳಗಡೆ ಇಟ್ಬಿಟ್ಟು ಆಮೇಲೆ ತೊಳೆದ್ರಾಯ್ತು ಅಂತ ಇದನ್ನು ಕೆಳಗಡೆ ಬೊಗ್ಗಿ ಕಿತ್ತಿದ್ದೀನಿ ನೋಡಿ. ಇದು ನೋಡಿ ಎಷ್ಟು ದೊಡ್ಡದಿದೆ ಅಂತ. ಎರಡು ಹಣ್ಣು ಸೇರಿದರೆ ಎಷ್ಟು ದೊಡ್ಡದಾಗುತ್ತೋ ಅಷ್ಟು ದೊಡ್ಡದಾಗಿದೆ. ಫಸ್ಟ್ ಹಣ್ಣು ಅಲ್ವಾ ಒಂದು ಗಿಡದಲ್ಲಿ, ಫಸ್ಟ್ ಹಣ್ಣು ದೊಡ್ಡ ದೊಡ್ಡದಾಗಿ ಬಿಡುತ್ತೆ. ನೆಕ್ಸ್ಟ್ ಬರೋ ಹಣ್ಣೆಲ್ಲ ಸ್ವಲ್ಪ ಸೈಜ್ ಕಮ್ಮಿ ಇರ್ತವೆ. ಆದರೆ ಇವಾಗ ಒಂದು 6, 7, 8, ಒಂದು 10 ಗಿಡ ಹಾಕ್ಕೊಂಬಿಟ್ರಂತೂ ನಮಗೆ ಯಾವಾಗಲೂ ಹಣ್ಣು ಸಿಗುತ್ತೆ ಅನಿಸುತ್ತೆ. ನಾನು ಇವಾಗ ಸುಮಾರು 6-7 ಗಿಡ ಮಾಡ್ಕೊಂಡಿದ್ದೀನಿ. ಮೊನ್ನೆ ಒಂದು ಸರಿ ನಿಮಗೆ ಅದ್ರ ಬಗ್ಗೆ ಹೇಳುವಾಗ ಒಂದು ಕಟಿಂಗ್ ಇಟ್ಟಿದ್ದೀನಿ, ಅದು ಇನ್ನೂ ಚಿಗುರಿಲ್ಲ. ಇಲ್ಲೊಂಚೂರು ಜಾಗ ಇತ್ತು ಅಂತೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಗಿಡ ಬದಲಾಯಿಸಿದೆ ನಾನು, ಅದನ್ನು ಹೇಳಿದೆ, ಅವರು ಮಾಡಿದ್ರು. ಈ ಥರ ದಿನ ನೋಡ್ಕೊಳ್ತಾ ಇದ್ದಾಗ ನಮಗೆ ನಿಧಾನವಾಗಿ ಗಾರ್ಡನ್ ಪೂರ್ತಿ ಸೆಟ್ಟಾಗುತ್ತೆ. ಲಾಸ್ಟಲ್ಲಿ ನೋಡಿ ಇದು ಆಪಿ ಪಾಟ್ ಹೊಡೆದಾಕಿ ಇದರಲ್ಲಿ ಇತ್ತಲ್ಲ, ಇದನ್ನು ನಾನಿವತ್ತು ರಿಪೋರ್ಟ್ ಮಾಡ್ಕೊತೀನಿ. ಒಂದು ದಾಸವಾಳದ ಗಿಡ ಪೂರ್ತಿ ಒಣಗೋಗಿತ್ತು ಅಂತ ಹೇಳಿದೆ, ಅದು ದೊಡ್ಡ ಟಬ್ಬೆ, ಅದು ಯಾವ ಗಿಡ ಅಂತ ಗೊತ್ತಿಲ್ಲ ಅಥವಾ ಬೀಜದಿಂದ ಬಂದಿರೋದೋ ಏನೋ ಅಂತ ಗೊತ್ತಿಲ್ಲ ಅಂತ ಹೇಳಿದ್ನಲ್ವ. ಆ ಪಾಟ್ ಖಾಲಿನೇ ಇತ್ತಲ್ವ, ಯಾವ ಪಾಟಲ್ಲಿ ಗಿಡ ಇಟ್ಬಿಡೋಣ ಸದ್ಯಕ್ಕೆ ಅಂತೇಳಿ ಇಡ್ತಾಯಿದ್ದೀನಿ. ಅದರಲ್ಲಿ ಒಂದು ಕಟಿಂಗ್ ಅದೇ ಮೂರು ಗಿಡ ಐತೆ ದಾಸವಾಳ ಅಂದ್ನಲ್ಲ, ಅದರಲ್ಲಿ ಸುಮ್ಮನೆ ಕಟ್ಟಿಂಗ್ ಪಾಟ್ ಅದರಲ್ಲಿ ಇಟ್ಟಿದ್ದೆ. ಇವಾಗ ಅದನ್ನು ತೆಗೆದ್ಬಿಟ್ಟು ಆ ಪಾಟಲ್ಲಿ ಈ ಗಿಡ ರಿಪಾಟ್ ಮಾಡ್ತೀನಿ. ಹೆಂಗೋ ತೆಗೆದಿದ್ನಲ್ವ, ಸ್ವಲ್ಪ ಬೇರನ್ನು ಕಟ್ ಮಾಡಿ ಇಟ್ಬಿಟ್ರೆ ಇನ್ನೂ ಒಂದು ವರ್ಷ ಇದ್ರದ್ದು ಒಂದು ವರ್ಷ 2 ವರ್ಷ ಅದರಲ್ಲೇ ಬೆಳೆಯುತ್ತೆ ಅಂತೇಳ್ಬಿಟ್ಟು ಬೇರು ಕಟ್ ಮಾಡ್ತಾಯಿದ್ದೀನಿ. ಮಣ್ಣು ತುಂಬ ಒಣಗಿದೆ, ಒಂದು ನಿನ್ನೆ ಬೆಳಗ್ಗೆ ಬಿದ್ದೋಗಿದೆ ಅನಿಸುತ್ತೆ ಇದು. ನೋಡೋಷ್ಟೊತ್ತಿಗೆ ಒಂದು ದಿನ ಆಗಿರುತ್ತೆ. ಮಳೆ ತುಂಬ ಏನು ಬಂದಿಲ್ಲ, ಲೈಟಾಗಿ ಬಂದಿರೋದಕ್ಕೆ ನೀರೂ ಜಾಸ್ತಿ ಬಂದಿಲ್ಲ ಅದಕ್ಕೆ, ಅದರಿಂದ ಸ್ವಲ್ಪ ಮಣ್ಣು ಒಣಗಿದೆ. ಇವಾಗ ಬೇರು ಸ್ವಲ್ಪ ಕಟ್ಟರಲ್ಲಿ ಮನೇಲಿದೆ, ತಂದಿಲ್ಲ, ಹಂಗೂ ಕಟ್ ಮಾಡಿ ಹಂಗೂ ಹಿಂಗೂ ಮಾಡಿ ಈ ಪಾಟಲ್ಲಿ ರಿಪಾಟ್ ಮಾಡಿದೆ ನೋಡಿ. ಇದು ಪಿಂಕು ಎರಡನೇ ಗಿಡ ಇದು. ಮೊದಲು ಗಿಡ ಜಾಸ್ತಿ ಮೊದಲೇ ಮಾಡಿದ್ದೀನಿ, ಇದು ಎರಡನೇ ಕಟಿಂಗ್ ಇಟ್ಟು ಬೆಳೆಸಿದ್ದು. ಇದು ಚೆನ್ನಾಗಿ ದೊಡ್ಡದಾಗಿ ಬೆಳೆದಿದೆ, ಹೂವನ್ನು ಬಿಡ್ತೈತೆ. ಇವಾಗ ಈ ಥರ ರಿಪಾಟ್ ಮಾಡಿಲ್ಲ ಅಂದರೆ ಹೋಗೋದು. ಲಾಸ್ಟು ನೋಡಿ, ಸೊ ನಾನು ಜೋಡಿಸಿರೋದು ಅವತ್ತು ಪೂರ್ತಿ ತೆಗಿಯೋಕ್ಕಾಗಲಿಲ್ಲ, ಲೇಟ್ ಆಗ್ಬಿಟ್ಟಿತ್ತು ಭಾನುವಾರ. ನೋಡಿ ಇಲ್ಲೊಂದು 4-3 ಗಿಡ ಹಿಡಿತವೆ, ಅಲ್ಲಿ ಇಟ್ಟಿಗೆ ಇಲ್ಲ ಅಂತ ಅದನ್ನು ಹಂಗೆ ಬಿಟ್ಟಿದ್ದೀವಿ ಜಾಗ. ಇವಾಗ ಕೆಳಗಡೆ ಇಟ್ಟಿರೋವು ದಾಸವಾಳ ಅಲ್ಲಿಗೆ ಬಂದ್ಬಿಡುತ್ತೆ ಆ ಸಾಲು ಬಂದಾಗ. ಇವಾಗ ಕಾಲು ಭಾಗದಿಂದ ಮುಕ್ಕಾಲು ಭಾಗ ನಾನು ಬೇರೆ ಗಿಡಗಳು ಜೋಡಿಸಿದ್ದೀನಿ ಹಿಂದೆ, ಕಾಲು ಭಾಗದಲ್ಲಿ ಮುಂದೆ ಎಲ್ಲ ಬರೋಂಗೆ ದಾಸವಾಳ ಜೋಡಿಸ್ಕೊಂಡಿದ್ದೀನಿ. ಅದರಿಂದ ಹೂವು ಸೇವ್ ಆಗುತ್ತೆ. ಆಮೇಲೆ ಇಲ್ಲೊಂಚೂರು ಮುಂದೆ ಮಾಡ್ಕೋಬೇಕು, ಮಾಡ್ಕೊಂಡಾಗ ತರಕಾರಿ ಗಿಡಗಳು ಇಟ್ಕೊಳ್ಳೋಕ್ಕೆ ಅಥವಾ ಹೂವಿನ ಗಿಡ ಇಲ್ಲೇ ಇಟ್ಟು ಹಿಂದೆ ತರಕಾರಿ ಗಿಡ ಇಡೋಕ್ಕೆ ಜಾಗ ಆಗುತ್ತೆ. ಹಿಂಗೆ ದಿನ ದಿನ ನೋಡಿ ಮಾಡ್ಕೊತಾ ಇದ್ದೀವಿ. ಇಲ್ಲೇದು ನಮ್ಮ ತೊಂಡೆ ಬಳ್ಳಿ ಹಂಗೆ ಇತ್ತು ಅಂತ ಅದನ್ನು ಸರ್ಸಿಲ್ಲ, ಬಿಟ್ಬಿಟ್ಟಿದ್ದೀವಿ ಹಂಗೆ. ಅದು ಇಡಬೇಕಾದ್ರೆ ಆ ಕಡೆ ಪಿಲ್ಲರು ಬೀಮ್ ಮೇಲೆ ಇಡ್ತೀನಿ, ಆವಾಗ ಇಲ್ಲಿ ಸಾಲು ಸ್ವಲ್ಪ ಕಂಟಿನ್ಯೂ ಆಗುತ್ತೆ. ಅವನ ಆಫೀಸ್ ಮುಂದೆ ಮಾತ್ರ ಒಂಚೂರು ಜಾಗ ಬಿಟ್ಬಿಟ್ಟು ಮಿಕ್ಕಿದ್ದು ಜೋಡಿಸ್ತೀನಿ. ಬಿಸಿಲು ಎಲ್ಲವರೆಗೂ ಬರುತ್ತೋ ಅಲ್ಲಿವರೆಗೂ ಆ ಥರ ಜೋಡಿಸ್ತೀವಿ. ಜೋಡಿಸ್ಕೊಳ್ಳೋಕೆ ಸೀಟೇನೋ ಜಾಸ್ತಿನೇ ಇದ್ದಾವೆ, ಇಟ್ಟಿಗೆಗಳು ಖಾಲಿ ಆಯಿತು. ಇಟ್ಟಿಗೆಗಳು ಇದ್ದವು ಮೊನ್ನೆ ಮತ್ತೆ ಏನೋ ಕೆಲಸಕ್ಕೆ ಅಂತ ತಗೊಂಬಿಟ್ರು. ಇವಾಗ ಇನ್ನೂ ಒಂದು 25-30 ಇಟ್ಟಿಗೆ ತರಿಸ್ಕೊಂಬಿಟ್ರೆ ಇರುತ್ತೆ ಎಲ್ಲ ಜೋಡಿಸ್ಕೊಂಡು ಒಂದು ಸ್ವಲ್ಪ ಉಳಿದ್ರೂ ನೆಕ್ಸ್ಟ್ ಯಾವಾಗಾರು ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಈ ಥರ ಇದೆ ಇವಾಗ ಪೂರ್ತಿ ಗಾರ್ಡನ್ ಈ ಥರ ಕಾಣುತ್ತೆ. ಮಧ್ಯೆ ಎಲ್ಲ ಕಡೆ ಓಡಾಡ್ಬೋದು. ಒಂದು ಸ್ವಲ್ಪ ನೆಲದ ಮೇಲೆ ಇಟ್ಟಿರೋವು ಡಿಸ್ಟರ್ಬೆನ್ಸು ಚೆನ್ನಾಗಿ ಕಾಣಲ್ಲ ಅನ್ನೋದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಗಾರ್ಡನ್ ಸೆಟ್ಟಾಯಿತು. ನಿಧಾನವಾಗಿ ಇನ್ನು ಇದೆಲ್ಲ ಆದಮೇಲೆ ತರಕಾರಿ ಬೀಜ, ಇನ್ನು ಮಳೆನೂ ಶುರು ಆಯ್ತಲ್ವ, ತರಕಾರಿ ಬೀಜ ಎಲ್ಲ ಚಳಿಗಾಲ ಬರೋಷ್ಟೊತ್ತಿಗೆ ಎಲ್ಲ ಇಟ್ಕೊಂಡ್ರೆ, ಆಮೇಲೆ ಸೆಪ್ಟೆಂಬರಲ್ಲಿ ಸ್ವಲ್ಪ ಚೆಂಡು ಹೂವಿನ ಗಿಡ ಈ ಥರ ಎಲ್ಲ ಇಟ್ಕೋಬೇಕು. ಆಮೇಲೆ ಇಲ್ಲೊಂಚೂರು ರಿಪೋರ್ಟ್ ಮಾಡಿದ್ನಲ್ಲ, ಅಲ್ಲಿ ಮಣ್ಣಿರುತ್ತೆ, ಆಗಿಂದಾಗಲೇ ಕ್ಲೀನ್ ಮಾಡಿಬಿಡ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.